Snow Music Studio.
ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಹೋಗಿದೆ ಕೇಳುವಿರಾ? ಬಾಯಿಲ್ಲ ನಮಗೆ, ನಮ್ಮ ಜನಕ್ಕೆ ಪಾಪ. ಎಲ್ಲ ಕೊಟ್ಟಿದ್ದೀವಿ, ಬಂಗಾರ ಕೊಟ್ಟಿದ್ದೀವಿ, ಬೆಳ್ಳಿ ಕೊಟ್ಟಿದ್ದೀವಿ, ತರಕಾರಿ ಕೊಟ್ಟಿದ್ದೀವಿ, ಮಾವು ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ನಮ್ಮ ಬದುಕನ್ನೇ ಕಿತ್ತು ನಿಮ್ಮ ಕೈ ಕೊಟ್ಟಿದ್ದೀವಿ. ನಾವು ಈ ದೇಶದಲ್ಲಿ ಬೆಳ್ಳಗೆ ಮಾಡಿದ್ದೀವಿ. ಆದರೆ ನಮಗೆ ನೀರಿಲ್ಲ. ಅದಕ್ಕೊಂದು ಮಾತು ಕೇಳ್ತೀರಾ? ನೀವು ಸಿನಿಮಾ ಹಾಡು ಕೇಳಿಸ್ಕೊಳ್ತೀರಿ, ಊರಲ್ಲಿ ರಾಜಕಾರಣ ಮಾತಾಡ್ಕೊಳ್ತೀರಿ, ಜಗತ್ತಿನಲ್ಲಿ ತಿರಸ್ಕೃತವಾದ ಮಾತುಗಳನ್ನ ಗಂಟೆಗಟ್ಟಲೆ ಮಾತಾಡ್ಕೊಳ್ತೀರಿ. ಆದ್ರೆ ಒಂದು ಸೆಕೆಂಡ್ ಬಾಯಿ ಸತ್ತ ಬಯಲು ಸೀಮೆ ಬಂದಿಯಾಗಿದೆ, ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಹೋಗಿದೆ ಕೇಳುವಿರಾ? ನೀವು ಹೇಳುವಿರಾ? ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಕೇಳುವಿರಾ? ನೀವು ಹೇಳುವಿರಾ? ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಸುಣ್ಣಕ್ಕೆ ಬದಲಾಗಿ ಬೇರೆ ಬಣ್ಣವನ್ನು ಬಳೆಯಬಹುದು,
ಬಣ್ಣವನ್ನು ಬಳೆಯಬಹುದು.
ಸುತ್ತ ಕೆಮ್ಮಣ್ಣು ಬಳೆದು ಬಣ್ಣ ಬೇಡ ಎನ್ನಬಹುದು,
ಬಣ್ಣ ಬೇಡ ಎನ್ನಬಹುದು.
ಅಮ್ಮನನ್ನು ಬೊಮ್ಮನೆಂದು ಕರೆಯಲಾಗದು, ಭೂತಾಯಿಯ ಮಡಿಲ ಮರೆತು ಬದುಕ ಸಾಗದು. ಓ ಅಮ್ಮನನ್ನು ಬೊಮ್ಮನೆಂದು ಕರೆಯಲಾಗದು, ಭೂತಾಯಿಯ ಮಡಿಲ ಮರೆತು ಬದುಕು ಸಾಗದು.
ಹೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ.
ಅನ್ನಕ್ಕೆ ಬದಲಾಗಿ ಕೆಟ್ಟ ಗೆಣಸುಗಳ ತಿನ್ನಬಹುದು,
ಗೆಣಸುಗಳ ತಿನ್ನಬಹುದು.
ಉಸಿರಿದ್ದರೆ ಕಾಯೋ ಕಸುರು ತಿಂದು ಕಾಲ ಕಳೆಯಬಹುದು,
ತಿಂದು ಕಾಲ ಕಳೆಯಬಹುದು.
ನೀರಿಗೆ ಬದಲಾಗಿ ಮತ್ತೆ ಏನು ಕುಡಿವರು, ಎತ್ತು ಎಮ್ಮೆ ಕುರಿ ಕೋಳಿಯ ಗೋಳ ನೋಡರು. ನೀರಿಗೆ ಬದಲಾಗಿ ಮತ್ತೆ ಏನು ಕುಡಿವರು, ಎತ್ತು ಎಮ್ಮೆ ಕುರಿ ಕೋಳಿಯ ಗೋಳ ನೋಡರು.
ಹೇಳುವಿರಾ ನೀವು ಹೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ.
ಅನ್ನ ಬಳದ ಚಿನ್ನದ ನೆಲ ಬಂದಿಯಾಗಿದೆ, ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಹೋಗಿದೆ? ಆ
ಅನ್ನ ಬೆಳೆದ ಚಿನ್ನದ ನೆಲ ಬಂದಿಯಾಗಿದೆ, ನಿಂತ ನೆಲದಲ್ಲಿ ನ್ಯಾಯ ಎಲ್ಲಿ ಹೋಗಿದೆ? ಕೇಳುವಿರಾ ನೀವು ಹೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ,
ನೀವು ನೀವು ನೀರಿಗಾಗಿ ನಿಮಿಷ ಮಾತನಾಡುವಿರಾ.
ನಮಸ್ಕಾರ. ಅಭಿನಂದಿಸ್ತಾ ಇದ್ದೇನೆ ಇಲ್ಲಿನ ಕಾನಿ ಕಾಣಿ ಸಾಹಿತ್ಯ ಪರಿಷತ್ತಿನವರನ್ನ. ಒಂದು ಆತಂಕ ನಮ್ಮನ್ನು ಕಾಡಿಸ್ತಾ ಇದೆ ಇವತ್ತು ದಿವಸ. ಇಂತಹ ಸಂದರ್ಭಗಳು ಬಂದಾಗ ನಿತ್ಯ ಸತ್ಯಗಳ ಜೊತೆ ನಾವು ಓಡಾಡಬೇಕಾಗುತ್ತೆ. ಈ ತರದ ಜೀವಪರವಾದಂತಹ ಸಮ್ಮೇಳನಗಳನ್ನು ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಜಗಳನ್ನ ಬಹಳ ನಿಷ್ಠುರವಾಗಿ ಮಾತನಾಡ್ತಕ್ಕಂಥದ್ದು, ಸತ್ಯಗಳನ್ನ ಅನ್ವೇಷಣೆ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥ ಬದುಕನ್ನ ಹಂಚಿಕೊಳ್ತಕ್ಕಂಥದ್ದು, ಇರುವುದನ್ನ ಮಾತನಾಡ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಂತಹ ಒಂದು ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ ಈ ದೇಶದಲ್ಲಿ ಅಂತ ನಾನಂತೂ ಅಂದ್ಕೊಂಡಿದ್ದೇನೆ. ಒಂದು ಕಾಲದಲ್ಲಿ ಬಾಗೇಪಲ್ಲಿ, MULBAGAL, ಕೆ ಜಿ ಎಫ್ ಅಂದ್ರೆ ಕನ್ನಡವನ್ನು ಹುಡುಕಾಡಬೇಕಾಗಿತ್ತು. ಈ ಒಂದು ದಿವಸ ಅದೇ ಕನ್ನಡಕ್ಕೆ ಕಲಶಗಳನ್ನು ಎತ್ತಿಕೊಂಡು ಸ್ವಾಗತ ಮಾಡ್ತಕ್ಕಂಥ ಒಂದು ದೊಡ್ಡ ಬೆಳವಣಿಗೆ ಆಗಿದೆ ಅಂದ್ರೆ ಅದು ನಮ್ಮೆಲ್ಲರ ಅಭಿವೃದ್ಧಿ ಮತ್ತು ಆಶಯಗಳ ಒಂದು ಅದ್ಭುತವಾದಂತಹ ಸಾಧನೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ, ನಾವು ಪಿ ಯು ಸಿ ಹೋದಾಗ ಒಂದು ದೊಡ್ಡ ಇದು ಇತ್ತು ನಮ್ಮ ಮೇಲೆ ನಿಂದನೆ. ಏನು ಅಂತ ಹೇಳಿದ್ರೆ, ಬಾಗೇಪಲ್ಲಿ, MULBAGAL ಮತ್ತು ಕೆ ಜಿ ಎಫ್ ಕಡೆ ಹೋದ್ರೆ ಕನ್ನಡನೇ ಕಾಣಲ್ಲಪ್ಪ ಅಂತ ಇದ್ರು. ಇವತ್ತಿನ ದಿವಸ ಸಾವಿರಾರು ಜನ ಮೆರವಣಿಗೆಯಲ್ಲಿ ಬರೋದ್ರ ಮುಖಾಂತರ, ಕನ್ನಡದ ಬಾವುಟಗಳನ್ನ ಪ್ರದರ್ಶನ ಮಾಡೋದ್ರ ಮುಖಾಂತರ ಕನ್ನಡ ಇಲ್ಲಿ ಮತ್ತೆ ಚೇತರಿಸ್ಕೊಂಡಿದೆ, ಚಿಗುರಿದೆ, ಅರಳಿದೆ ಅಂತಕ್ಕಂಥ ನಗ್ನ ಸತ್ಯವನ್ನ ನಾವೆಲ್ಲ ಹೇಳ್ತಾ ಇದ್ದೀವಿ. ಆದ್ರೆ ಅದೇ ದೊಡ್ಡದು ಅಂತಕ್ಕಂಥ ಅಲ್ಪ ಸುಖಕ್ಕೆ ಹೋಗೋದು ಕೂಡ ಅಪರಾಧ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಿಜವಾದದ್ದನ್ನ ಯಾವತ್ತು ನಾವು ಅರ್ಥ ಮಾಡ್ಕೊಳ್ಳೋದಂದ್ರೆ ಈ ನೆಲ ಸಂಸ್ಕೃತಿಯನ್ನ ಮತ್ತು ಈ ನೆಲದ ನಿಜವಾದ ನಡೆಕಾರರನ್ನ ಅರ್ಥ ಮಾಡಿಕೊಂಡಾಗ ಮಾತ್ರ ಕನ್ನಡವನ್ನ ನಾವು ಅರ್ಥೈಸ್ಕೊಂಡಿದೀವಿ ಅಂತ ಅರ್ಥ. ಆ ನಿಟ್ಟಲ್ಲೇ ಕನ್ನಡದ ಅನೇಕ ಜನ ಸಂತರು, ಶರಣರು, ದಾರ್ಶನಿಕರು, ಒಂದು ದೊಡ್ಡ ಪರಂಪರೆಯನ್ನೇ ನಮ್ಮ ಮುಂದ್ಗಡೆ ಇವತ್ತು ದಿವಸ ಇದೆ. ನಾವು ಆ ಪರಂಪರೆಯನ್ನು ಮಾತನಾಡ್ತಕ್ಕಂಥ ಒಂದು ಆ ಪರಂಪರೆ ಜೊತೆ ಸಂಬಂಧ ಇಟ್ಕೊಳ್ತಕ್ಕಂಥ ಒಂದು ಇದನ್ನ ಸ್ವಲ್ಪ ದೂರದಿಂದಲೇ ನೋಡ್ತಾ ಇದ್ದೀವಿ. ಇಲ್ಲಿನ ಜಗತ್ತಲ್ಲಿ ಇದೆಯಲ್ಲ, ಜನಪದ ಜಗತ್ತೇ ಒಂದು ದೊಡ್ಡ ಟೆಕ್ಸ್ಟ್ ಆಗಬೇಕಾಗಿತ್ತು. ಇಲ್ಲಿ ಕೋಲಾರ ಜಿಲ್ಲೆಯ ಜನಪದ ಜೋಳಿಗೆಯಲ್ಲಿ ಎಂತ ಎಂತ ಅದ್ಭುತವಾದಂತಹ ಅಸ್ತ್ರಗಳಿದ್ದವು ಸಾಂಸ್ಕೃತಿಕವಾಗಿ ಅಂತ ಹೇಳಿದ್ರೆ, ಒಂದು ದೇಶವನ್ನ ಕಟ್ಟತಕ್ಕಂಥ ದೊಡ್ಡ ಅಸ್ತ್ರಗಳು ಇಲ್ಲಿನ ಜಾನಪದ ಬತ್ತಳಿಕೆಯಲ್ಲಿ ಇದ್ದವು. ಹಾಗಾಗಿ ಕೋಲಾರ ಜಿಲ್ಲೆ ಒಂಥರದ ಜಾನಪದದ ತೊಟ್ಟಿಲಾಗಿದ್ದು. ಹೇಗೆ ಪ್ರಪಂಚದ ಜಾನಪದ ತೊಟ್ಟಿಲನ್ನ ನಾವು ಅಂತ ಕರಿತೀವಿ ಒಂದು ದೇಶವನ್ನ, ಹಾಗೇನೆ ಕೋಲಾರ ಕೋಲಾರವನ್ನು ಕೂಡ ಕರ್ನಾಟಕದಲ್ಲಿ ನಾವು ಲೆಕ್ಕ ಹಾಕೊಂಡಾಗ ಒಂದು ಜಾನಪದ ಜಗತ್ತಿಗೆ ಹೊಸ ಆ, ಬತ್ತಳಿಕೆ ಇದ್ದಿದ್ದಂದ್ರೆ ಕೋಲಾರ ಜಿಲ್ಲೆಯಲ್ಲಿ. ಗಟ್ಟಳ್ಳಿ ಆಂಜನಪ್ಪಂತವರು ನಡೆದಾಡತಕ್ಕಂಥ ಕಾಲಜ್ಞಾನಿಗಳು ನಡೆದಾಡತಕ್ಕಂಥ ನೆಲ ಇದು. ಹಾಗೇನೆ ಉದಯ ರವಿಯ ಮೊದಲ ಸೂರ್ಯನ ಕಿರಣ ಹಾದು ಹೋಗ್ತಕ್ಕಂಥ ಜಾಗ ನಮ್ಮದು. ಇಂತಹ ಜಾಗದಲ್ಲಿ ಗಂಗೆ ಸಾವಿರದ ಎಂಟುನೂರ ಒಂಬತ್ತು ಕಿಲೋಮೀಟರ್ ಒಳಗಡೆ ಹೋಗಿದ್ದಾಳೆ. ನಮಗೆ ನೀರಿಲ್ಲ ಇವತ್ತು ದಿವಸ, ನಮ್ಮ ಬದುಕಿಲ್ಲ. ನಮ್ಮ ರೈತರು, ನಮ್ಮ ಕೂಲಿ ಕಾರ್ಮಿಕರು ಅವರ ಬದುಕನ್ನು ಅವರೇ ಕಳ್ಕೊಂಡು.